ಸಾರ್ವಜನಿಕ ಉದ್ಯಾನವನಕ್ಕೆ ಬೀಗ ಜಡಿದು ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧ ಹೇರಿದ್ದಾರೆಂದು ಆರೋಪಿಸಿ ಗದಗ್ನಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಲ್ಲಿಸಲಾಗಿದ್ದ ಅರ್ಜಿಗೆ ಸಂಬಂಧಿಸಿದಂತೆ ಸದ್ಯ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಸ್ಥಳ ಪರಿಶೀಲಿಸಿ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದ್ದಾರೆ.
ಈಗ ಪರ್ಮಿಷನ್ ಬಂದಿದೆ
ಹ್ಞೂ ಸರ್.
ಕಾಲೇಜ್ ಮಕ್ಕಳಿಗೆ ಏನು ತೊಂದರೆ ಆಗಲ್ಲ, ಅದಕ್ಕೆ ಕ್ರಮ ವಹಿಸ್ತೇವೆ.
ಮಾಡಿರಿ ಸರ್.
ಅದ್ರ ಬಗ್ಗೆ ನೀವು ಏನು ವರಿ ಮಾಡ್ಕೊಬೇಡ್ರಿ.
ನಾನು ಸಾಹೇಬ್ರಿಗೆ ಆದ್ರೆ ಅದನ್ನ ಕಳ್ಕಳಿ ಮಾಡ್ಕೊಂಡಿನಿ.
ನಿಮ್ಮ ನಿಮ್ಮ ಸಾರ್ವಜನಿಕ
ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಮಂಜುನಾಥ ನಗರದಲ್ಲಿ ಶ್ರೀರಾಮಕೃಷ್ಣ ಪರಮಹಂಸ ಪಂಚವಟಿ ಸಾರ್ವಜನಿಕ ಉದ್ಯಾನವನವಿದೆ. ಆದರೆ ಖಾಸಗಿಯವರು ಉದ್ಯಾನವನಕ್ಕೆ ಬೀಗ ಜಡಿದು ಸಾರ್ವಜನಿಕರಿಗೆ ಪ್ರವೇಶವಿಲ್ಲವೆಂದು ನಿಷೇಧ ಹೇರಿದ್ದಾಗಿ ಆರೋಪ ಕೇಳಿಬಂದಿತ್ತು. ಅಲ್ಲದೆ ಉದ್ಯಾನವನಕ್ಕೆ ಬೀಗ ಜಡಿದ ಕಾರಣ ಅದರ ನಿರ್ವಹಣೆಯೂ ಇಲ್ಲದಂತಾಗಿ ಸದ್ಯ ಉದ್ಯಾನವನದಲ್ಲಿ ಕಸ ಕಡ್ಡಿ ಬಿದ್ದು ವಿಪರೀತ ಗಲೀಜಾಗಿದೆ. ಇದರಿಂದಾಗಿ ಉದ್ಯಾನವನದಲ್ಲಿ ಹಾವು ಚೇಳು ಕಂಡುಬರುತ್ತಿವೆ. ಅಲ್ಲದೆ ನೀರು ನಿಂತು ದುರ್ನಾತ ಬೀರುವುದರ ಜತೆಗೆ ಸೊಳ್ಳೆಗಳು ಕೂಡ ಹೆಚ್ಚಾಗಿ ಬಡಾವಣೆ ಜನರಿಗೆ ರೋಗಗಳ ಭೀತಿ ಶುರುವಾಗಿದೆ. ಈ ಹಿನ್ನೆಲೆ ಸ್ಥಳೀಯರು ಈ ಕುರಿತಾಗಿ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಸಲ್ಲಿಸಿದ್ದರು. ಈ ಹಿನ್ನೆಲೆ ಸ್ಥಳಕ್ಕೆ ಆಗಮಿಸಿದ ಗದಗ ಪುರಸಭೆ ಯೋಜನಾ ನಿರ್ದೇಶಕ ಬಸವನಗೌಡ ಸ್ಥಳ ಪರಿಶೀಲಿಸಿ ಮುಂಡರಗಿ ಪಟ್ಟಣದಲ್ಲಿನ ಪುರಸಭೆ ಉದ್ಯಾನವನ ಮತ್ತು ಉಳಿದ ಸಮಸ್ಯೆ ಸರಿಪಡಿಸಲು ಪುರಸಭೆ ಮುಖ್ಯಾಧಿಕಾರಿ ಶಂಕರ್ ಹುಲ್ಲಮ್ಮನವರಿಗೆ ಸೂಚಿಸಿದ್ದಾಗಿ ತಿಳಿಸಿದರು.
ಹನುಮಂತ್ ಚಂದಾಸರ್ ಅಂತೇಳಿ ಅರ್ಜಿ ಕೊಟ್ಟಿತ್ತು ಸರ್, ನಮಗೆ ಇಲ್ಲಿ ಉದ್ಯಾನವನದ ಸುತ್ತಮುತ್ತ ಮತ್ತು ಕುಡಿ ನೀರಿನ ಸಮಸ್ಯೆ ಇದೆ ಅಂತೇಳಿ. ಸೊ ಅದಕ್ಕೆ ನಾನೇ ಖುದ್ದು ಬಂದು ಪರಿಶೀಲಿಸಿದ್ದೇನೆ. ನಿಯಮಾನುಸಾರ ಕ್ರಮ ವಹಿಸಿ ಅದೇನೈತಿ ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಅನ್ನುವಂಥ ಒಂದು ಸೂಚನೆ ಈಗ ನಾನು ಈಗಾಗಲೇ ನಮ್ಮ ಚೀಫ್ ಆಫೀಸರ್ ಶಂಕರ್ ಅವ್ರಿಗೆ ಹೇಳಿದ್ದೇನೆ. ಜೊತೆಗೆ ನೀವೇನೀಗ ಮುಂಡರಗಿಗೆ ಸಂಬಂಧಪಟ್ಟಂಥ ಇತರೆ ಸಮಸ್ಯೆಗಳು ಹೇಳಿದ್ರಲ್ಲ, ಅವು ನಮ್ಮ ಗಮನಕ್ಕಿದ್ದಾವೆ. ಸಂಬಂಧಪಟ್ಟಂಥ ಇಲಾಖೆಯವರಿಗೆ ತಿಳಿಸಿ ಅದನ್ನು ಒಂದು ಸರಿಪಡಿಸಿ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರುವಂಥ ಒಂದು ಕೆಲಸ ಮಾಡೋಕ್ಕೆ ಸಂಬಂಧಪಟ್ಟವ್ರಿಗೆ ನಾವು ನಿರ್ದೇಶನ ನೀಡ್ತೇವೆ.
ಇನ್ನು ಇದೇ ವೇಳೆ ಮಾಧ್ಯಮದ ಜತೆಗೆ ಮಾತನಾಡಿದ ಸ್ಥಳೀಯರು, ಇಲ್ಲಿ ಉದ್ಯಾನವನದ ಜತೆಗೆ ಬಡಾವಣೆಯಲ್ಲಿಯೂ ಸಾಕಷ್ಟು ಸಮಸ್ಯೆಗಳಿದ್ದು ಪುರಸಭೆಯವರು ಸರಿಯಾದ ಗಟಾರು ವ್ಯವಸ್ಥೆ ನಿರ್ಮಿಸಿಲ್ಲ. ಇದರಿಂದಾಗಿ ನೀರು ಹರಿದು ಹೋಗಲು ಮಾರ್ಗವಿಲ್ಲ. ಜತೆಗೆ ಕುಡಿಯೋ ನೀರು ಸೇರಿದಂತೆ ಇತರೆ ಸಮಸ್ಯೆಗಳು ಕೂಡ ಸಾಕಷ್ಟು ಇವೆ ಎಂದು ಅವಲತ್ತುಕೊಂಡರು.
ಅದಕ್ಕೆ ಏನಾಗೈತೆ ಅಂದ್ರೆ ಮತ್ತು ಡೆಂಗು ಯಾಕೆ ಬರಲ್ಲ ನೋಡ್ರಿ, ಅಲ್ಲಿ ನೀರು ನಿಂತ್ಕೊಂಡಿರೋದು ನೋಡ್ರಿ.
ಹ್ಞೂ ಹ್ಞೂ
ಡೆಂಗು ಹರಡೋದು ಎದಕ್ಕಂತಂದ್ರೆ ನೀರು ನಿಂತ್ಕೊಂಡು ಆಮೇಲೆ ಇಷ್ಟು ಡರ್ಟಿ ನೀರು ಜಮಾ ಆಗತ್ತೆ ಅಲ್ಲಿ.
ಹ್ಞೂ ಹ್ಞೂ ಎಸ್
ಎಲ್ಲ ಪೈಖಾನೆ ನೀರು, ಗಟ್ರ ನೀರು, ಜಳಕದ ನೀರು ಅದು ಜಮಾ ಆಗ್ತದೆ.
ಹಾಂ ಎಸ್ ಸರ್.
ಎರಡು ಕಡೆನೂ ಗಟ್ರ ಇಲ್ಲ, ಎರಡು ಕಡೆನೂ ಇಲ್ಲ.
ಎರಡು ಕಡೆಯೂ ಇಲ್ಲ ರೀ?
ನೀವು ಇಷ್ಟು ಲೈನ್ಗೂ ಗಟ್ರ ಇಲ್ಲ.
ಹಾಂ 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 ಹಾಂ.
ಏನು ಈಗ ಅಡ್ಡ ಇದ್ದಲ್ಲ, ಈ ಅಡ್ಡ ಲೈನ್ಗೆ ಇಷ್ಟಕ್ಕೂ ಗಟ್ರ ಇಲ್ಲ.
ಮತ್ತು ನೀರು ಎಲ್ಲೆಲ್ಲಿ ಹೋಗಿ ಸರ್ ಮನೆಗಳ ನೀರು?
ಯಾರು ಲೇಔಟ್ ಮಾಡಿದವ ಮಾಲೀಕ ರೊಕ್ಕ ಮಾಡ್ಕೊಂಡು ಹೋದ. ಇಲ್ಲಿ ಮಂದಿ ಮನೆ ಕಟ್ಸ್ಕೊಂಡು ರೋಗ ತೊಗೊಳಕತ್ತಾರ.
ಈ ಸಂದರ್ಭದಲ್ಲಿ ಪುರಸಭೆ ಸಿಬ್ಬಂದಿ, ಭೂಮಾಪನ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.